ಸಾಲಕ್ಕೆ ಹೆದರಿ 4 ಕುಟುಂಬ ಗ್ರಾಮ ತೊರೆದಿರುವ ಘಟನೆ ತಾಲೂಕಿನ ಬೇಗೂರು ಹೋಬಳಿಯ ಬೋಗಯ್ಯನಹುಂಡಿ ಗ್ರಾಮದಲ್ಲಿ ನಡೆದಿದ್ದು, ಈ ಕುರಿತ ವರದಿ ಜನಮಿತ್ರ ದಿನಪತ್ರಿಕೆಯಲ್ಲಿ ಪ್ರಕಟವಾದ ಹಿನ್ನೆಲೆಯಲ್ಲಿ ಬೋಗಯ್ಯನಹುಂಡಿ ಗ್ರಾಮಕ್ಕೆ ಗುಂಡ್ಲುಪೇಟೆ ತಹಸೀಲ್ದಾರ್ ರಮೇಶ್ ಬಾಬು ಹಾಗೂ ಬೇಗೂರು ವೃತ್ತದ ರಾಜಸ್ವ ನಿರೀಕ್ಷಕರು ಗಂಗಾಧರ್ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಮನೆ ತೊರೆದಿದ್ದ ಕುಟುಂಬದ ಸದಸ್ಯ ಸಿದ್ದರಾಜು, ಶಾಂತಮ್ಮ, ಬಸವರಾಜು ಅವರೊಂದಿಗೆ ದೂರವಾಣಿ ಮೂಲಕ ತಹಸೀಲ್ದಾರ್ ರವರು ಮಾತನಾಡಿ ಹಾಗೂ ಗ್ರಾಮದ ಮುಖಂಡರ ಜೊತೆ ಚರ್ಚಿಸಿ ಮಾಹಿತಿ ಪಡೆದು ಸಾಲಕ್ಕೆ ಯಾವುದೇ ಕಾರಣಕ್ಕೂ ಗ್ರಾಮವನ್ನು ತೊರೆಯಬಾರದು. ಅಲ್ಲದೆ ಮೈಕ್ರೋ ಫೈನಾನ್ಸ್ನವರು ನಿಮಗೆ ಕಿರುಕುಳ ಕೊಡುತ್ತಿದ್ದರೆ ಅದನ್ನು ಕೂಡಲೇ ನಮ್ಮ ಗಮನಕ್ಕೆ ತರಬೇಕು ಎಂದರು. ಸಂಬಂಧಪಟ್ಟ ಫೈನಾನ್ಸ್ ಕಂಪನಿಗಳ ಜೊತೆ ಮಾತನಾಡಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುತ್ತೇವೆ, ಯಾವುದೇ ಕಾರಣಕ್ಕೂ ಭಯಪಡಬೇಡಿ, ನಿಮ್ಮ ಜೊತೆ ನಾವು ಇರುತ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಅಲ್ಲದೆ ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದು ಸಾಲ ಪಾವತಿಸಲಾಗದೆ ಮೈಕ್ರೋ ಫೈನಾನ್ಸ್ಗಳ ಸಿಬ್ಬಂದಿಗಳು ನೀಡುತ್ತಿರುವ ಕಿರುಕುಳಕ್ಕೆ ಗ್ರಾಮವನ್ನೇ ಬಿಟ್ಟು ಹೋಗಿರುವುದು ಬಹಳ ವಿಷಾದನೀಯ ಸಂಗತಿಯಾಗಿದೆ ಎಂದರು. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು. ಗ್ರಾಮವನ್ನು ತೊರೆದ ಕುಟುಂಬದವರು ಈ ಕೂಡಲೇ ಗ್ರಾಮಕ್ಕೆ ವಾಪಸ್ ಬರಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಬೋಗಯ್ಯನಹುಂಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಗ್ರಾಮದ ಮುಖಂಡರಾದ ನಂದೀಶ್, ರೈತ ಸದಾಶಿವಪ್ಪ, ಮಹೇಶ್, ಬೆಟ್ಟದ ಮಾದಹಳ್ಳಿ ಗಂಗಾಧರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಗುಂಡ್ಲುಪೇಟೆ ತಾಲೂಕಲ್ಲಿ ಫೈನ್ ಆಗಿತ್ತು.
14 ಸಂಘ.
ಸಿಬಿಲ್ ಸ್ಕೋರ್ ಯಾವ ಗುಂಡ್ಲುಪೇಟೆ ತಾಲೂಕಲ್ಲಿ ಫೈನ್ ಆಗಿತ್ತು ಅಂತ ಬಂದಾಗ ಹೊಸ ಸಂಘ ಜಾಸ್ತಿ ಅದು.
ಹಾಂ ಹಾಂ
ಹೊಸ ಸಂಘ ಹೆಂಗ್ ಜಾಸ್ತಿ ಅದು? ಈಗ 4 ಸಂಘ ನಾನು ತಗೊಂಡಿದ್ದೀನಿ, ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ. ಈಗ 4 ಸಂಘ ಆಯ್ತು, ಮುಗೀತು, 4 ಸಂಘ ಮುಗೀತು, ಕಟ್ತಾ ಇದ್ದೀನಿ. ಸಂಘದಲ್ಲಿದೆ ಅಮ್ಮ, ಒಂದು 10 ಸಂಘದಲ್ಲಿ ಇದ್ದೀನಿ. ಇನ್ನೂ ಒಂದು ಸಂಘ ತಗೊಳ್ಳಿ, ನಮ್ಮ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ, ಯಾಕೆ ಮಾಡ್ತಾ ಇದ್ದಾರೆ?
ಅವ್ನು ಅಟ್ಲೀಸ್ಟ್ ಅವ್ನ ಪ್ರಾಪರ್ಟಿ ನೋಡ್ರ ಲೋನ್
ನೀವು 11ನೇ ಸಂಘ ಹೆಂಗ್ ಕೊಟ್ರಿ,
ಹ್ಞೂ ಹ್ಞೂ
ಕೊಡ್ಬೇಕಾರೆ ಅವನು.
12ನೇ ಸಂಘ ಹೆಂಗ್ ಕೊಟ್ರಿ? ಈಗ ಬಸವರಾಜು
ಹಾಂ
14.
14 ಸಂಘದಲ್ಲಿ ಇದ್ದಾನೆ, ಇವ್ರು ಸಿಬಿಲ್ ಸ್ಕೋರ್ ಚೆಕ್ ಮಾಡಿದೆ ಹೆಂಗ್ ಕೊಟ್ರು?
ಹಾಂ ಹಾಂ ಹಾಂ
ಸಂಘದವ್ರು ತಪ್ಪು ಅನ್ನೋಕ್ಕಾಗಲ್ಲ. ಹೆಂಗೆ ಅಂದ್ರೆ ಕೆಲವು ಸಂಘದವ್ರು ಹೊಸಬ್ರು ಬಂದವರಲ್ಲ, ಆ ಸಂಘದವ್ರು ಏನ್ ಮಾಡೋರೆ, ಸಿಬಿಲ್ ಸ್ಕೋರ್ ಚೆಕ್
ಹಾಂ.
ಈಗ ಅಲ್ಲಿ ಗ್ರೂಪ್ ಲೋನ್ ಅಂತ ಮಾಡೋಣ ಸರ್.
ಮಾಡಿಲ್ಲ, ಅದನ್ನೇ ಹಾಕಬಿಡಿ ಹೊಸವ್ರು ಬರ್ತಾರೆ. ಬೇಗೂರು ಹೊಸ ತಾಲೂಕು ಪಾಯಿಂಟ್ ಬಂದ್ರು, ಸಂಘದವ್ರು ಪಾಯಿಂಟ್ ಬಂದವನು ಮ್ಯಾನೇಜರ್ ಯಾವನ ಬಂದ, ಮ್ಯಾನೇಜರು ಬಂದು ಕೂತ್ಕೊಂಡ, ಏ ಬೋಗಂಡಿ ಕಲೆಕ್ಷನ್ ಚೆನ್ನಾಗಿದೆ, ಸಂಘ ಹಿಂಗ ನೋಡ್ಬಿಡಿ ಕಣ್ರಿ, ಡೈರೆಕ್ಟ್ ಹೋಗಿ ನಾನು ಲೋನ್ ಕೊಡ್ತೀವಿ, ಅವ್ನು ಎಷ್ಟು ಸಂಘದಲ್ಲೇ ಇರಲಿ. ಹಿಂಗಾಗಿದೆ.
ನೀವು ಯಾವ ಕಾಲದಿಂದ ಹೋಯ್ತಾನೆ ಪಾರ್ಟಿ.
ಈಗಾಗ ಪರಿಸ್ಥಿತಿ ಏನೈತೆ ಸರ್? ಈಗ 3 ಲಕ್ಷ ಧರ್ಮಸ್ಥಳ ಸಂಘದಲ್ಲಿ
ಕೂಲಿ ಕೂಲಿ ಕೆಲಸ ಮಾಡಿ.
ನಮ್ಮ ಹೆಂಡ್ತಿಗೆ ಹುಷಾರಿದ್ದಿಲ್ಲ, ಅದನ್ನ ತಗೊಬಿಟ್ಟು ನಮ್ಮ ಹೆಂಡ್ತಿ ಫುಲ್ ಪೇಷಂಟ್ ಆಗ್ಬಿಟ್ಟು
ಹಾಂ.
ಅವ್ರು 10 ವರ್ಷ ಆಯ್ತು ಬಿದ್ದು, ಮೇ ಕೇಳಲ್ಲ.
ಆವಾಗ ಅವ್ರಿಗ
ಇವರು ಬಂದು ಬಂದು ಮಾಡೋಕೆ ಕಟ್ಟು ತೊಂದರೆ ಕೊಡ್ತಿದ್ರು.
ಇವ್ರಿಗೆ ಎತ್ಕೋತ್ ಮಾಡಿಸ್ಬೇಕು, ಎತ್ಕೊಂಡ್ ತರಬೇಕು, ಬಟ್ಟೆ ಒಗೆದು ಇವ್ರಿಗೆ, ಸ್ನಾನ ಮಾಡ್ಸೋರು ಇವ್ರಿಗೆ ಎಲ್ಲ.
ಹ್ಞೂ. ನಿಮ್ಮ ಹೆಸರು?
ಸಿದ್ದರಾಜು.
ತಂದೆ ಹೆಸರು?
ಅನುರಾಧ ಸಿದ್ದರಾಜು ಅಂತಂದು ನೋಡಿ, ಅನುರಾಧ ಸಿದ್ದರಾಜು.
ಹಾಂ, ಅನುರಾಧ ಸಿದ್ದರಾಜು. ಹಾಂ. ಇದು ನಿಮಗೂ ಮೈಕ್ರೋ ಫೈನಾನ್ಸ್ ಹಿಂಸೆ ಕೊಡ್ತಾರೆ. ಯಾವ್ಯಾವ ಫೈನಾನ್ಸ್ ಹೇಳಿ ಅದು?
ಅದು ಆಶೀರ್ವಾದ ಮತ್ತು ಗ್ರಾಮ ಶಕ್ತಿ,
ಹಾಂ, ಗ್ರಾಮ ಶಕ್ತಿ, ಆಶೀರ್ವಾದ,
ಎಲ್ಲೆಂಟು South Indian
ಸಮಸ್ತ.
LNTನ LNTನೂ ಇದೆಯಾ?
L&T.
LNT ಅಂತ ಇದೆ.
ಹಾಂ
ಸಮಸ್ತ.
ಎಲ್ಲನೂ ಕಟ್ಟಿನಿ ಸರ್.
ಹಾಂ.
ಇನ್ನೊಂದು ಒಂದು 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 ಎರಡು 6 6 7 7 ಕಟ್ಟಬೇಕು.
ಹ್ಞೂ.
ಅದಕ್ಕೂ ಈಗ ಅವ್ರ ಅಮೌಂಟ್ ಆರಾರು ಏಳು ಅಂದ್ರೆ ಅವ್ರ ಅಮೌಂಟ್ ಕ್ಲಿಯರ್
ಎಲ್ಲನೂ ಆರಾರ್ಧ
ಅಷ್ಟ್ರ ಮೇಲೆ ಬಡ್ಡಿನೂ ಕಟ್ಟಾಗದ, ಇನ್ನೂ ಬಡ್ಡಿನೂ.
ಬಡ್ಡಿನೂ ಕಟ್ಟಾಗದೆ. ಇನ್ನು ಐದೈದು ಆರಾರಕ್ಕೆ ಒಂದ್ಸಲ ಮನೆ ಮುಂದೆ ಕುತ್ಕೊಂಡು ಒಂದು ಐದು ಜನ ಆರು ಜನ ಕೂತ್ಕೊಂಡ್ರೆ ಬಂದು ಕಟ್ಟಕೊಂಡು ಹೋಗಲ್ಲ. ಸರ್, ಒಂಚೂರು ಟೈಮ್ ಕೊಡಿ, ಸಾಯಂಕಾಲ ಗಂಟ, ಸಾಯಂಕಾಲ ಗಂಟ ಟೈಮ್ ಕೊಡು. ಇದು ಹಿಂಗಾಗಿದೆ ಪರಿಸ್ಥಿತಿ. ರೈತರು ಅಂದಮೇಲೆ ಹೊಲಕ್ಕೂ ಬಂಡವಾಳ ಹಾಕಿರ್ತಾನೆ, ಇನ್ನೊಂದಕ್ಕೂ ಬಂಡವಾಳ ಹಾಕಿರ್ತಾನೆ, ಒಂದು ಹಸುಗೂ ಬಂಡವಾಳ ಹಾಕಿರ್ತಾನೆ, ಮೇವಿಲ್ಲ.
ಇವ್ನಿಗೆ ಹೋದ್ರೆ ಕೂಲಿ ಉಂಟು ಸಹ, ಇಲ್ಲ ಇಲ್ಲ.
ಹೋದ್ರೆ ಕೂಲಿ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಒಂದು ಹಂಗಾಗಿ ಆಗಲ್ಲ. ಇವನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಸರ್, ದಯಮಾಡಿ ತಾಲೂಕಲ್ಲಿ.
ಆಯ್ತು, ಮೈಕ್ರೋ ಫೈನಾನ್ಸ್ ಎಷ್ಟಿದೆ ಅಷ್ಟೆಲ್ಲ ಮಾಹಿತಿ ತಗೊಂಡು ಅದನ್ನು ಮೀಟಿಂಗ್ ಮಾಡ್ತೀನಿ.
ಹೌದು ಸರ್. ಸರಿ ಸರ್.
ಮೀಟಿಂಗ್ ಮಾಡಿ ಯಾರಿಗೂ ಟಾರ್ಚರ್ ಕೊಡಬಾರ್ದು.
ಮೇನ್ ತಪ್ಪೇ ಸಿಬಿಲ್ ಸ್ಕೋರ್ ಸರ್ ಅಲ್ಲಿ.
ಆಧಾರ್ ಕಾರ್ಡು ಅವು ಎರಡೂ ಬಂದ್ ಮಾಡ್ತೀವಿ.
ಲಾಯರ್ಗಳು ಈಗ ಮೈಕ್ರೋ ಫೈನಾನ್ಸ್ನವನು ಒಂದು ಪ್ರಿಂಟ್ ತಗೊಂಡಿದ್ರು.
ಹಾಂ, ಬಂದರಕ್ಕ.
ಸಿಬಿಲ್ ಸ್ಕೋರ್ ಕ್ಲಿಯರ್ ಆಗಿದೆ, ಪ್ರಿಂಟ್ ಬಜಾಜ್ ಫೈನಾನ್ಸ್ ಇಂದ ಕ್ಲಿಯರ್ ಆಗಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟರು ನಮಗೆ. 3000ದಿಂದ ಕಟ್ಟಿದ್ದೀನಿ ಹೇಳಿದೀವಿ. ಏನಂತ ಸರ್, ಮೇಡಮ್ ಕ್ಲಿಯರ್ ಆಗಿದೆ ನಿಮ್ದು.
ಐದು ಸಂಘದಲ್ಲಿ ಎಷ್ಟು ಲಕ್ಷ?
55.
ಹಾಂ.
ಒಂದ್ ಸಂಘ 50,000, ಒಂದ್ 3 ಲಕ್ಷ ಐತೆ.
2.5 ಲಕ್ಷ.
2.5 ಲಕ್ಷ ಅಂದ್ರೆ ಒಂದು 2.5 ಲಕ್ಷ ಬಡ್ಡಿ 5 ಲಕ್ಷ ಆಯ್ತು.
ವಾರ ಕಟ್ಟಬೇಕಾ? ಹಾಂ, ಎಷ್ಟು ಕಟ್ಟಬೇಕು? 2.5 ಲಕ್ಷಕ್ಕೆ ಎಷ್ಟು ಕಟ್ಟಬೇಕು?
ಒಂದೊಂದು ಒಂದು 2800, ಒಂದು 2000, ಒಂದು 2010.
ಒಟ್ಟು 10,000 ಕಟ್ಟಬೇಕು.
10-15 ಸಾವಿರ.
ಹಾಂ, ಏನು ಈಗ ಇವರು ಮೈಕ್ರೋ ಫೈನಾನ್ಸ್ ಅವ್ರದ್ದು ಕೂಡ ನೀವು ಮೆಂಟಲ್ ಟಾರ್ಚರ್ ಕೊಡ್ತಾ ಇದ್ದಾರಾ? ಆಯಿತು, ಬನ್ನಿ ಊರಿಗೆ. ನಾವು ಬೇಕಾದ್ರೆ ಅವ್ರಿಗೆ ಹೇಳಿ, ನಾವು ಅದನ್ನು ಯಾವುದೇ ರೀತಿ ಟಾರ್ಚರ್ ಕೊಡಬಾರ್ದು ಅಂತ ಅವರಿಗೆ ಹೇಳಿ, ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಗೆ ಕಾನೂನು ರೀತಿ ಕ್ರಮ ವಹಿಸ್ತೀವಿ. ಆಯಿತು, ನಾವು ಬಂದು ನಿಮಗೆ ಸಹಾಯ ಮಾಡ್ತೀವಿ. ಯಾವುದೇ ರೀತಿ ಟಾರ್ಚರ್ ಮಾಡಬಾರ್ದು. ಟಾರ್ಚರ್ ಮಾಡಿದ್ರೆ ನಮ್ಗೆ ಹೇಳಿ, ನಾವು ಅವ್ರ ವಿರುದ್ಧ ಕಾನೂನು ರೀತಿ ಬೇಕಾದ್ರೆ ಕ್ರಮ ವಹಿಸ್ತೀವಿ. ಹಾಂ, ಬಂದು ಊರಲ್ಲಿ ಬಂದು ಕೆಲಸ ಮಾಡಿ. ಹಾಂ, ಆಯಿತು. ಈಗ ನೀವು ಎಷ್ಟು ತಗೊಂಡಿದ್ದೀರಿ? ಆಯಿತು, ಈಗ ಈಗ ಬರ್ತೀರಾ ಊರಿಗೆ?
ನೀವು ಬನ್ನಿ ಅಂದ್ರೆ ಬರ್ತೀನಿ.
ಬನ್ನಿ. ನಿಮಗೆ ಏನಾದರೂ ಟಾರ್ಚರ್ ಕೊಟ್ಟರೆ ನಾವು ಅವ್ರ ವಿರುದ್ಧ ಆಕ್ಷನ್ ತಗೋತೀವಿ. ಮೈಕ್ರೋ ಫೈನಾನ್ಸರ್ ನಿಮ್ಗೆ ಏನಾದ್ರು ಟಾರ್ಚರ್ ಕೊಟ್ಟರೆ ನಾನು ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ. ನಾವು ಅವ್ರ ವಿರುದ್ಧ ಬೇಕಾದರೆ ನಾನು ಅಲ್ಲಿ ಅವರಿಗೆ ಏನೇನು ಬೇಕೋ, ಅವರು ಏನೇನು ನಿಮ್ಗೆ ಮಾನಸಿಕ ಹಿಂಸೆ ಕೊಟ್ಟರೆ ಅವರ ವಿರುದ್ಧ ಬೇಕಾದರೆ ಪೊಲೀಸ್ ಸ್ಟೇಷನ್ ಕ್ರಿಮಿನಲ್ ಮುಖಾಂತರ ಹೋಗ್ಬೇಕು. ಹಾಂ.
ಎರಡು ಮಕ್ಕಳು ಓದ್ತಾ ಇಲ್ಲ, ಅಲ್ಲೇ ಪಾಪ ಒಂದಿಗೆ.
ಬನ್ನಿ.
ಮಕ್ಕಳು ಸರ್.
ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ ಇಲ್ಲಿ. ಹಾಂ, ಅವ್ರದ್ದು ಕಲೆಕ್ಟ್ ಮಾಡ್ತೀನಿ.
ಸರ್, ಮಕ್ಕಳ ಸ್ಕೂಲ್ ಸೇರಿಸಿ.
ಮಕ್ಕಳು.
ಎರಡು ಸಂಘಕ್ಕ ಒಂದು ತೀರದ ಒಂದ್ ತೀರೋಯ್ತು. ಒಂದ್ರಲ್ಲಿ 60 ತಕೊಟ್ಟಿನು, ಒಂದ್ರಲ್ಲಿ 35 ತಕೊಟ್ಟಿನು. 35 ಇನ್ ಮೂರ್ ಕಂತದ.
ನೀವು ಕಟ್ತಾ ಇದ್ದೀರಾ?
ನಾವ್ ಕಟ್ಟ.
ಹಿಂಸೆ ಕೊಡ್ತಾ ಕಟ್ಟಿ ಅಂತ.
ಅವ್ರು ಹಿಂಸೆ ಕೊಟ್ಟಿಲ್ಲ, ನಾವು ಒಂಥರ ಮಾನಸಿಕರ ಸಹ ಕರೀತಾರ ಸಹ ಮನ ಹತ್ರ ಪತ್ರ ಅವರು ಸಂಘದವ್ರು ನಾವು ತಗೊಕೊಟ್ಟಿರೋರು ಮಣ ದೊಡ್ಡ ಪತ್ರ ಕಟ್ಲೇಬೇಕು. ಅವಾಗ ನಾವು ಅವಮಾನ ಅಂದ್ಬಿಟ್ಟು ಕಟ್ಟೋದು ಅಷ್ಟೇ. ನಾವೇನ್ ಮಾಡ ಅವ್ರ ತಾವ್ ಇಟ್ಕೊಂಡು ಈಸಿ ಈಸಿ ಕಟ್ಟೋದು.
ಕಾಲಾವಕಾಶ ತಗೊಂಡು ಕಟ್ಕೊಡ್ತೀವಿ ಅಂತ ಹೇಳಿ.
ಹೇಳಾಯ್ತು ಸರ್ ಪಾಪ.
ಏಳು ಒಪ್ಪಲ್ಲ ಸಾವಿರ ಕೂತ್ಕತ್ತಾರ ಅಟ್ಟಿ ಬಾಗಿಲಿ ಚೇರ್ ಹಾಕಿಸ್ಕೊಂಡು.
ಎಲ್ಲಾನು ಕೂಡ್ಸ್ಬಿಟ್ಟು ಒಂದ್ ಗುಂಪು ಮಾಡ್ಬಿಟ್ಟು ಒಂದ್ ಗುಂಪು ಮಾಡ್ಬಿಟ್ಟು ಇವ್ರನ್ನೆಲ್ಲ
ಚೇರ್ ಹಾಕಿಸ್ಕೊಂಡು ಕೂತ್ಕತ್ತಾರ ಮನ ಬಾಗ್ಲಲ್ಲಿ.
ಆಯ್ತು, ನಾನು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ. ಆ ಥರ ಇದ್ದರೆ ಫೋನ್ ಮಾಡಿ.
ಇವ್ರ ಯಜಮಾನ್ರು ಹೊಂಟೋಗಾರ ಊರ್ಬಿಟ್ಟು ಹೋಗ್ತೇವೆ.
ಇವ್ರು ಹೊಂಟಾಗಾರ.
ಹಾಂ, ಕರ್ಸಿ ಅವ್ರನ್ನ ಹೇಳ್ತೀನಿ.
ನಾವು ಒಂದ್ 400 ಜೀವನ ಮಾಡೋರು.
ಕರ್ಸಿ ಅವ್ರು ಹಿಂಸೆ ಕೊಟ್ಟರೆ ನನಗೆ ಫೋನ್ ಮಾಡಿ ಹೇಳ್ದೆ, ಬರ್ತೀನಿ. ಹಾಂ, ನಮ್ಮ VRA ಹೇಳಿದ್ರು ಸಾಕು, VA ಹೇಳಿದ್ರು ಸಾಕು.
ಕಟ್ತಾರ ಸಹ ಒಬ್ರು ಇಲ್ದೇರು ಚೇರ್ ಹಾಕಿ ಕೂತ್ಕೋತೀವಿ ಅಂತಾರ. ಸಣ್ಣ ಗಂಟು ಮಧ್ಯಾಹ್ನ ಗಂಟು ಬಿಸಿಲು ಕಾಯ್ತಾ ಕೂತ್ಕೋತಾರ.
ಆಯಿತು, ನಾನು ಹೇಳ್ತೀನಿ ಅವ್ರಿಗೆ. ಆ ಥರ ಬಂದರೆ ನಾವೇ ಬರ್ತೀವಿ. ಆಯಿತು, ಕೂತ್ ಬೇಗ ಬೋಗೈನುಂಡಿ ಗ್ರಾಮದಲ್ಲಿ ನಾಲ್ಕು ಜನ ಸಾರ್ವಜನಿಕರು.